ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ನಿಮ್ಮ ಮನೆಯಲ್ಲಿ ದೇವರಿಗೆ ಅಂತ ಹೇಳ್ಬಿಟ್ಟು ಹೂವು ತಂದಿರ್ತೀರ ಅಲ್ವಾ, ಅದು ಎಕ್ಸ್ಟ್ರಾ ಮಿಕ್ಕಿರುತ್ತೆ. ಇದನ್ನು ಡೈರೆಕ್ಟಾಗಿ ಇವಾಗ ಕವರಿಗೆ ಹಾಕ್ಬಿಟ್ಟು ಫ್ರಿಜ್ಜಿಗೆ ಹಾಕೋಣ ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಅದು ಒಂದು ವಾರ ಆಗ್ತಿದ್ದಂಗೆ ನೀರು ಥರ ಆಗಿರುತ್ತೆ, ಸ್ವಲ್ಪ ಹೂವು ಕೊಳ್ದಂಗೂ ಆಗಿಬಿಟ್ಟಿರುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಈ ರೀತಿ ನಾನು ಎರಡು ಫ್ರೆಶ್ ಆಗಿರೋ ಎಲೆ ತೊಗೊಂಡಿದ್ದೀನಿ. ದೊಡ್ಡದಿದ್ದರೆ ಒಂದೇ ಎಲೆ ಸಾಕು, ನಾನು ಚಿಕ್ಕದಿರೋದ್ರಿಂದ ಎರಡು ಎಲೆ ತೊಗೊಂಡಿದ್ದೀನಿ. ಇದರೊಳಗಡೆ ನೀವು ನೀಟಾಗಿ ಜೋಡಿಸ್ಬಿಟ್ಟು ನೋಡಿ ಈ ರೀತಿಯಾಗಿ ಇದಕ್ಕಿಂತ ಎಷ್ಟು ಹೂವು ಇದ್ರೂ ನೀವು ಇನ್ನೂ ಒಂದೆರಡು ಎಲೆ ಎಕ್ಸ್ಟ್ರಾ ತೊಗೊಂಡು ಈ ರೀತಿಯಾಗಿ ಜೋಡಿಸ್ಬಿಟ್ಟು ನೀಟಾಗಿ ಈ ರೀತಿ ಪ್ಯಾಕ್ ಮಾಡಬೇಕು. ಈ ರೀತಿ ಪ್ಯಾಕ್ ಮಾಡ್ಕೊಂಡಿದ್ದಾದಮೇಲೆ ನೀವು ಕವರಿಗೆ ಹಾಕ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡೋದ್ರಿಂದ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ನಿಮಗೆ ಫ್ರೆಶ್ಶು. ಇವಾಗ ಏನು ಇಟ್ಟಿದ್ದು ನೋಡಿದ್ರಲ್ವ, ಇದೇ ರೀತಿ ನೀವು ಹದಿನೈದು ದಿನ ಆಗಿದ್ದಾದಮೇಲೆ ತೆಗೆದ್ರೂ ಕೂಡ ಇಷ್ಟೇ ಫ್ರೆಶ್ಶಾಗಿ ಹೂವು ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ ಇದನ್ನು, ಈ ಟಿಪ್ಸ್ ಇಷ್ಟ ಆಗುತ್ತೆ. ನೆಕ್ಸ್ಟು ಟಿಪ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನೋಡಿ, ಒಂದು ಚಿಕ್ಕದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಾಟನ್ ತೊಗೊಂಡು ನೋಡಿ ಈ ರೀತಿ ಡಿಪ್ ಮಾಡಿಕೊಂಡು ಸ್ವಲ್ಪ ತೇವ ಮಾಡ್ಕೊಬೇಕು ಕಾಟನ್ನ. ನಾವು ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ಸಲ ಸ್ವಿಚ್ ಬೋರ್ಡನ್ನ ಮುಟ್ಟೋದು ಮತ್ತು ಹಾ ಸ್ವಿಚ್ ಹಾಕೋದು ಆಫ್ ಮಾಡೋದು ಮಾಡ್ತಿರ್ತೀವಿ ಅಲ್ವಾ. ಇದನ್ನು ನಾವು ನೀರಿಂದ ನಾವು ಸೋಪು ಆ ಥರ ಎಲ್ಲ ಹಾಕಿ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನೀವು ಹತ್ತಿ ಕಾಟನ್ ತೊಗೊಂಡು ಕೊಬ್ಬರಿ ಎಣ್ಣೆಯಿಂದ ಈ ರೀತಿ ನೀಟಾಗಿ ಒಂದು ಹದಿನೈದು ದಿನಕ್ಕೊಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಸ್ವಿಚ್ ಬೋರ್ಡು ಹೊಸ ಥರನೇ ಕಾಣಿಸುತ್ತೆ, ಮನೇಲಿ ಕೂಡ ನೀಟಾಗಿ ಇರುತ್ತೆ. ಈ ರೀತಿಯಾಗಿಯೇ ನೀವು ಕೂಡ ಟ್ರೈ ಮಾಡಿ, ಯಾಕೆಂದರೆ ತೇವದಲ್ಲೆಲ್ಲ ಕ್ಲೀನ್ ಮಾಡಬಾರ್ದಲ್ವ, ಶಾಕ್ ಹೊಡೆಯುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾವು ಅಕ್ಕಿ ಹಿಟ್ಟಾಗ್ಬೋದು, ಯಾವುದಾದ್ರೂ ಹಿಟ್ಟನ್ನು ನಾವು ಜಲ್ಡಿ ಮಾಡಬೇಕಂತ ಹೇಳಿದ್ರೆ ಬೇಗ ಬೇಗ ಫಾಸ್ಟಾಗಿ ಕ್ಲೀನ್ ಮಾ ಜಲ್ಡಿ ಮಾಡಬೇಕಂತ ಹೇಳ್ಬಿಟ್ಟು ಏನು ಮಾಡ್ತೀವಿ, ರಬ ರಬ ಮಾಡಿರ್ತೀವಿ. ಆದರೆ ಕೆಳಗಡೆ ಎಲ್ಲ ಕ್ಲೀನ್ ಚೆಲ್ಲಿರುತ್ತೆ, ಮತ್ತು ನಾವು ಅದನ್ನು ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ನೋಡಿ ಈ ರೀತಿ ಒಂದು ಬೌಲ್ ಒಳಗಡೆ ಹಾಕ್ಕೊಂಡು ನೀವು ಕ್ಲೀನ್ ಮಾಡಿದ್ರಿ ಅಂತ ಹೇಳಿದ್ರೆ ಕೆಳಗಡೆ ಒಂದು ಡ್ರಾಪ್ ಕೂಡ ಚೆಲ್ಲಿರೋದಿಲ್ಲ, ನಿಮ್ಮ ಪ್ಲೇಟ್ ಒಳಗಡೆ ನೀಟಾಗಿ ಬಿದ್ದಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಈ ಥರ ಸೆಲೋ ಟೇಪ್ ತೊಗೊಂಡಿರ್ತೀವಿ ಅಲ್ವಾ, ಇದನ್ನು ಯೂಸ್ ಮಾಡಿದಾದಮೇಲೆ ನಾವು ಇಟ್ವಿ, ನೆಕ್ಸ್ಟ್ ಟೈಮ್ ಮತ್ತೆ ಯೂಸ್ ಮಾಡಬೇಕಂದ್ರೆ ಈ ಎಡ್ಜನ್ನ ಎಲ್ಲಿ ಬಿಟ್ಟೋಗಿದೆ ಅಂತ ಗೊತ್ತಾಗಲ್ಲ, ಅದು ಹುಡ್ಕೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಅದಕ್ಕೋಸ್ಕರ ಈ ಟ್ರಿಕ್ನ ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೇಫ್ಟಿ ಪಿನ್ನ ನೀವು ಎಡ್ಜನ್ನ ತೆಗೆದ್ಬಿಟ್ಟು ಈ ರೀತಿ ಹಾಕಿಡೋದ್ರಿಂದ ನೆಕ್ಸ್ಟ್ ಟೈಮ್ ನೀವು ಯೂಸ್ ಮಾಡಬೇಕಿದ್ರೆ ಈಸಿಯಾಗಿ ಓಪನ್ ಮಾಡ್ಕೊಬೋದು. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನು ಎಕ್ಸ್ಪೈರಿ ಆಗಿರುವಂಥ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಮೂರು ನಾಲ್ಕು ಟ್ಯಾಬ್ಲೆಟ್ ತೊಗೊಂಡು ಇದನ್ನು ಚೆನ್ನಾಗಿ ಪೌಡ್ರು ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನೀವು ಕೂಡ ನೀಟಾಗಿ ಪೌಡ್ರು ಮಾಡ್ಕೊಬೇಕು ಇದನ್ನು. ನೋಡಿ ಎಷ್ಟು ನೀ ಈ ಥರ ನೀಟಾಗಿ ಪೌಡ್ರ್ ಆದರೆ ಸಾಕು. ಇದನ್ನೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸಿಂಕಲ್ಲಿ ನೈಟಲ್ಲಿ ಮಲ್ಕೊಬೇಕಿದ್ರೆ ನಾವು ಇವಾಗ ಬ್ಯಾಡ್ ಸ್ಮೆಲ್ ಬರ್ತಿರುತ್ತೆ, ಡ್ರೈನೇಜಲ್ಲಿ ಏನಾದರೂ ಕಟ್ಕೊಂಡಿದ್ರೆ ಆ ಥರ ಎಲ್ಲ ಸ್ಮೆಲ್ ಆಗ್ತಿದ್ರೆ, ಮತ್ತು ಕಾಕ್ರೋಚ್ ಎಲ್ಲ ಒಳಗಡೆ ಓಡಾಡ್ತಿರ್ತವೆ, ತುಂಬ ಹಿಂಸೆ ಆಗ್ತಿದೆ ಅಂತ ಹೇಳಿದಾಗ ಏನು ಮಾಡಬೇಕಂದ್ರೆ ಒಂದು ವೀಕಿಗೆ ಒಂದು ಸಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದಕ್ಕೆಲ್ಲ ನೀವು ಕ್ಲಿಯರ್ ಮಾಡ್ಕೊಬೋದು. ಈ ಥರ ಪುಡಿ ಮಾಡ್ಕೊಂಡಿರೋ ಟ್ಯಾಬ್ಲೆಟ್ನ ನೋಡಿ ಈ ರೀತಿಯಾಗಿ ನೀವು ಸ್ಪ್ರೆಡ್ ಮಾಡ್ಕೊಂಬಿಡಬೇಕು. ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇಲ್ಲಿ ಬಿಸಿನೀರು ಹಾಕ್ತಾಯಿದ್ದೀನಿ ನಾನು. ಬಿಸಿ ಈ ಥರ ಬಿಸಿನೀರು ಕಾಯಿಸ್ಬಿಟ್ಟು ಇದ್ರೊಳಗಡೆ ಹಾಕೋದ್ರಿಂದ ಬ್ಯಾಕ್ಟೀರಿಯಾಗಳಿದ್ರೂ ಕೂಡ ನಿಮಗೆ ಫಾರ್ಮ್ ಆಗಿಬಿಡ್ತವೆ, ಯಾವುದೂ ಇರೋದಿಲ್ಲ. ಅದಾಗಿದ್ದಾದಮೇಲೆ ನೈಟಲ್ಲಿ ಮಲ್ಕೊಬೇಕಿದ್ರೆ ಈ ಥರ ಆರೆಂಜು ಸಿಪ್ಪೆ ಆಗ್ಬೋದು, ಇಲ್ಲಾಂದರೆ ನಿಂಬೆ ಹಣ್ಣಿನ ಸಿಪ್ಪೆ ಆಗ್ಬೋದು, ಏನಾದರೂ ಈ ಥರ ನೀವು ಹಾಕ್ಬಿಟ್ಟು ನೈಟ್ ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರಿ ಅಂದರೆ ಒಳ್ಳೆ ಫ್ರೆಶ್ನೆಸ್ ಇರುತ್ತೆ ನಿಮಗೆ. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಒಂದು ನಾಲ್ಕರಿಂದ ಐದು ಪೀಸು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ನೋಡಿ ತುಂಬ ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಬೇಕು. ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು ಇದನ್ನು ಈ ರೀತಿಯಾಗಿ. ಎಷ್ಟಿದೆ ತೊಗೊಂಡಿದ್ದೀನಿ ಬೆಳ್ಳುಳ್ಳಿನ ಅಷ್ಟನ್ನು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೆಕ್ಸ್ಟು ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಬೌಲಿಗೆ ಹಾಕ್ಕೊಂಡು ಒಂದೇ ಒಂದು ಕರ್ಪೂರ ತೊಗೊಂಡಿದ್ದೀನಿ ನೋಡಿ. ಇದನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಕರ್ಪೂರನೂ ಕೂಡ ಇದರೊಳಗಡೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಇಲ್ಲಿ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ವಿನಿಗರ್ ಹಾಕ್ಕೊಂಡಿದ್ದೀನಿ ನಾನು. ಇದೆರಡನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಬೇಕು. ನಿಮಗೆ ಜಿರಳೆಗಳು ಎಲ್ಲೆಲ್ಲಿ ಓಡಾಡ್ತವೆ ಅಂತ ಅನಿಸುತ್ತೆ, ಕಿಚನಲ್ಲಾಗ್ಬೋದು, ನಿಮಗೆ ಹಾಲಲ್ಲಾಗ್ಬೋದು, ಎಲ್ಲ ಕಡೆಯೂ ನೈಟಲ್ಲಿ ಮಲ್ಗೋದಕ್ಕಿಂತ ಮುಂಚೆ ನೀವು ಈ ನೀರನ್ನ ಸ್ಪ್ರೇ ಮಾಡಿಬಿಟ್ಟು ಮಲ್ಕೊಂಡ್ರಿ ಅಂದರೆ ಬೆಳಗ್ಗೆ ಅಷ್ಟರೊಳಗಡೆ ನಿಮಗೆ ಕಾಕ್ರೋಚ್ಗಳೆಲ್ಲ ಸತ್ತು ಬಿದ್ದಿರ್ತವೆ, ಇಲ್ಲ ತಲೆ ತಿರುಗಿರುತ್ತೆ, ಅದು ಓಡಾಡೋದಕ್ಕೆ ಆಗೋದಿಲ್ಲ. ಆವಾಗ ನೀವು ಮಾರ್ನಿಂಗಲ್ಲಿ ನೀವು ನೀಟಾಗಿ ಇದನ್ನು ಕ್ಲೀನ್ ಮಾಡ್ಕೊಬೋದು. ನೋಡಿ ನಾನು ಎಲ್ಲೆಲ್ಲಿ ಬೇಕು ನಮಗೆ ಕಾಕ್ರೋಚ್ ಎಲ್ಲೆಲ್ಲಿ ಓಡಾಡ್ತಿರ್ತವೆ ಅಲ್ಲೆಲ್ಲ ನಾನು ನೀಟಾಗಿ ಈ ರೀತಿ ಸ್ಪ್ರೇ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೀಟಾಗೂ ಇರುತ್ತೆ, ಕಾಕ್ರೋಚ್ಗಳನ್ನು ಕೂಡ ಎಲ್ಲೂ ಓಡಾಡೋದಿಲ್ಲ. ನಿಮಗೆ ಬೆಳಿಗ್ಗೆ ನೀವು ನೀಟಾಗಿ ಮನೇನ ಕ್ಲೀನ್ ಮಾಡ್ಕೊಬೋದು. ಈ ಎಲ್ಲ ಟಿಪ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು, ಇದರಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆಯಿತು ಅಂತ ಹೇಳಿದ್ರೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ವೀಡಿಯೋನ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ಇನ್ನು ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೀಗೆ ವೀಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ. Thank you.